ಎಲ್ಲರಿಗೂ ನಮಸ್ಕಾರ. ಇವತ್ತು ನಾವು ಒಂದು ಧಾಬಾ ಸ್ಟೈಲ್ನಲ್ಲಿರುವಂಥ ಒಂದು DALFRY ಮಾಡೋದನ್ನು ನೋಡೋಣ. ಇದು ಚಪಾತಿಗೆ, ಪೂರಿಗೆ ತುಂಬ ಚೆನ್ನಾಗಿರ್ತದೆ. ಒಂದು ಸಲ ಮಾಡಿದರೆ ಇನ್ನೊಂದು ಸಲ ಬೇಕು ಬೇಕು ಅನಿಸುತ್ತೆ, ಆ ಥರ ಇರುತ್ತೆ, ತುಂಬ ಚೆನ್ನಾಗಿರುತ್ತೆ. ಇದು ತುಂಬ ಚೆನ್ನಾಗಿ ಬರುತ್ತೆ. ಮೊದಲು ತೊಗರಿಬೇಳೆನ ಒಂದೆರಡು ಕಪ್ ತೊಗರಿಬೇಳೆ ಹಾಕಿ ತೊಳ್ಕೊಳ್ಳೋಣ. ಅವನ್ನ ತೊಳ್ಕೊಂಡು ಕುಕ್ಕರಿಗೆ ಹಾಕಿ ಬೇಯಿಸ್ಕೊಳ್ಳೋಣ. ಅದು ಜಾಸ್ತಿ ಏನು ಬೇಯೋದು ಬೇಡ. ಬೇ ಜಾಸ್ತಿ ಅಂದರೆ ಅದೇ ನಮಗೆ ಇನ್ನೂ ಅದರಲ್ಲಿ ಅದರಿಂದ ಕಟ್ಟಬೇಕು ಅಂತಂದರೆ ಸ್ವಲ್ಪ ನೀರು ಜಾಸ್ತಿ ಹಾಕಿಟ್ಕೋಬೇಕು, ಇಲ್ಲಾಂದರೆ ಸ್ವಲ್ಪ ಹಾಕ್ಕೊಂಡ್ರೆ ಸಾಕು. ಅದು ಕುಕ್ಕರ್ ಕೂಗುವಷ್ಟರಲ್ಲಿ ಇಲ್ಲಿ ಈ ಕಡೆ ಒಂದು ಒಂದು ಅರ್ಧ ಹೋಳ್ನಷ್ಟು ಕೊಬ್ಬರಿ ಬಟ್ಲು, ಕೊಬ್ಬರಿ, ಹಸಿ ಶುಂಠಿ, ಸ್ವಲ್ಪ ಬೆಳ್ಳುಳ್ಳಿ, ಹಾಗೆ ಕರಿಬೇವು, ಕೊತ್ತಂಬರಿ ಇಷ್ಟು ಹಾಕಿದರೆ ಸಾಕು. ಮಸಾಲೆ ಏನು ಜಾಸ್ತಿ ಬೇಡ. ನಾನು ಮಾಡಿರುವಂಥ ಮಸಾಲೆ ಪುಡಿನೇ ಇದಕ್ಕೆ ಚ ತುಂಬ ಚೆನ್ನಾಗಿ ಬರುತ್ತೆ. ಆಮೇಲೆ ಇದು ಒಂದು ಸತಿ ಮಾಡಿ ತಿಂದರೆ ಇನ್ನು ಬೇಕು ಬೇಕು ಅನಿಸುತ್ತೆ, ಅಷ್ಟು ಚೆನ್ನಾಗಿರುತ್ತೆ. ಇದ್ರ ಜೊತೆ ಈರುಳ್ಳಿ, ನಿಂಬೆಹಣ್ಣು, ಚಪಾತಿ ಜೊತೆ ತುಂಬ ಚೆನ್ನಾಗಿರ್ತೈತಿ. ಆಮೇಲೆ ಅದು ರುಬ್ಕೊಂಡಾದ್ಮೇಲೆ ಈ ಕಡೆ ಒಗ್ಗರಣೆಗಿಡೋಣ. ಒಂದೆರಡು ಸ್ಪೂನ್ ಎಣ್ಣೆ ಹಾಕಿದರೆ ಸಾಕು. ಅದಕ್ಕೆ Jeerige, ಸಾಸಿವೆ, ಹಾಗೆ ಕರಿಬೇವು ಮತ್ತು ಈರುಳ್ಳಿ ಎಲ್ಲ ಹಾಕಿ ಚೆನ್ನಾಗಿ ಬೇಯಿಸ್ಕೋಬೇಕು. ಸ್ವಲ್ಪ ಕೆಂಪಗಾಗೋವರೆಗೂ ಇದನ್ನು ಬಾಡಿಸ್ಕೊಳ್ಳೋಣ. ಆಮೇಲೆ ಟೊಮೆಟೊ ಹಾಕ್ಕೊಳ್ಳೋಣ. ಇದಕ್ಕೆ ಟೊಮೆಟೊ ಹಾಕ್ಕೊಂಡು ಅದನ್ನು ಒಂದು ಸ್ವಲ್ಪ ಬಾಡಿಸ್ಕೊಳ್ಳೋಣ. ಒಂಥರ ಎಲ್ಲ ಎಣ್ಣೆಯಲ್ಲೇ ಬೆಂದರೆ ಚೆನ್ನಾಗಿರುತ್ತೆ. ಇವಾಗ ಅದಕ್ಕೆ ಹಾಗೆ ಅದು ಬೇಯ್ತಿರುವಾಗಲೇ ಖಾರ ಪುಡಿ, ಅರ್ಶಿಣ ಪುಡಿ, ಮಸಾಲೆ ಪುಡಿ ಅದೆಲ್ಲ ಹಾಕಿಬಿಟ್ಟು ಮ ಉಪ್ಪನ್ನು ಹಾಕಿಬಿಟ್ಟು ಎಲ್ಲ ಚೆನ್ನಾಗಿ ಕಲಿಸ್ಕೋಬೇಕು ಅದನ್ನು. ಅದು ಎಣ್ಣೆಯಲ್ಲೆಲ್ಲ ಚೆನ್ನಾಗಿ ಬೆಂದಾದಮೇಲೆ ಅದಕ್ಕೆ ಉಪ್ಪು ಹಾಕಿಬಿಟ್ರೆ ಚೆನ್ನಾಗಿ ಇದಾಗುತ್ತೆ, ಬ್ಲೆಂಡ್ ಆಗಿಬಿಡುತ್ತೆ ಎಲ್ಲ ಟೊಮೆಟೊ, ಈರುಳ್ಳಿ ಎಲ್ಲನೂ. ಆವಾಗ ಈ ರುಬ್ಬಿಟ್ಕೊಂಡಿರೋಂಥ ಕೊಬ್ಬರಿ ಮಸಾಲೆನ ಹಾಕ್ಕೊಳ್ಳೋಣ ಇದಕ್ಕೀಗ. ತುಂಬ ಚೆನ್ನಾಗಿ ಬರುತ್ತೆ ಇದು. ಈ ಥರ ರುಬ್ಬಿ ಹಾಕಿಬಿಟ್ರೆ ಸಾಕು. ಡಾಬಾರ್ಗೆ ಮಾಡೋದಕ್ಕಿಂತಲೂ ತುಂಬ ಚೆನ್ನಾಗಿರುತ್ತೆ ಇಲ್ಲಿ. ಒಂದು ಸಲ ಮಾಡಿ ತಿಂದು ನೋಡಿ ಗೊತ್ತಾಗುತ್ತೆ. ನೀವು ಯಾರಾದರೂ ಫಸ್ಟ್ ಟೈಮ್ ನೋಡ್ತಾ ಇದ್ದರೆ ನನ್ನ ವೀಡಿಯೋಗೆ ಒಂದು ಲೈಕ್ ಕೊಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಶೇರ್ ಮಾಡಿ. ನೋಡಿ ಇವಾಗ ಅದು ಎಲ್ಲ ನೀಟಾಗಿ ಮಸಾಲೆ, ಕೊಬ್ಬರಿ ಅದೆಲ್ಲ ಬೆಂದಮೇಲೆ ಅದಕ್ಕೆ ಅದನ್ನ ಬೇಯಿಸಿಟ್ಕೊಂಡಂಥ ದಾಲನ್ನು ಹಾಕಿಬಿಡೋಣ. ಅದಕ್ಕೆ ಅದು ಸ್ವಲ್ಪ ಬೆಂದ ತಕ್ಷಣ ಕೊತ್ತಂಬರಿ ಹಾಕಿಬಿಡ್ಬೇಕು ಅದಕ್ಕೆ. ನಮ್ಮ ಉತ್ತರ ಕರ್ನಾಟಕದೊಳಗೆ ಎಣ್ಣೆ ಹಚ್ಚಿದ ಚಪಾತಿ ಅಂತ ಮಾಡ್ತೀವಿ ನಾವು. ಆ ಚಪಾತಿಗೆ ತಿಂದ್ರಂತೂ ಕಳೆದೇ ಹೋಗ್ತೀರ, ಅಷ್ಟು ಚೆನ್ನಾಗಿರುತ್ತೆ ಇದು. ಒಂದು ಸಲ ಮಾಡಿ ನೋಡಿ ಅಲ್ಲ ನೀವು ಕೂಡ, ತುಂಬ ಚೆನ್ನಾಗಿ ಬರುತ್ತೆ. ನಮ್ಮ ಅದು ಪೂರಿನೂ ಮಾಡ್ಕೊಂಡು ತಿನ್ಬೋದು ನೀವು ಇದಕ್ಕೆ. ಪೂರಿ ಅಥವಾ ಎಣ್ಣೆ ಎಣ್ಣೆ ಹಚ್ಚಿದ ಚಪಾತಿ, ಅದು ಇದ್ರ ಜೊತೆ ಈರುಳ್ಳಿ, ಮೆಣಸಿನ್ಕಾಯಿ, ಸುಟ್ಟಿರೋಂಥ ಮೆಣಸಿನ್ಕಾಯಿ, ಈರುಳ್ಳಿ, ನಿಂಬೆಹಣ್ಣು. ನಾವು ಸ್ವಲ್ಪ ಡಯಟಿಗೆ ಅಂತ ಸ್ವಲ್ಪ ಪನ್ನೀರ್ ಇದು ಮಾಡ್ಕೊಂಡು.